ಅಂತ ಕೇಳಿದ್ರ?
ಏನ್ರಿ?
ಬೀರಣ ದೇವರಿಗೆ ಒಬ್ಬ ಬೆಳ್ಳಿ ತವಣಿ ಮಾಡಿ ಕೊಟ್ಟಾನ.
ಬೆಳ್ಳಿದು.
ಬೆಳ್ಳಿ.
ಹೌದು.
ಬೆಳ್ಳಿ ತವಣಿ ಮಾಡಿ ಕೊಟ್ಟಾನ. ಅವ ಕೊಟ್ಟವ ಯಾರು? ಈಗ ಸದ್ಯ ಈಗ ಬೆಳ್ಳಿ ಕವಣಿ ಈ ಸದ್ಯ ಎಲ್ಲಿ ಅದ?
ಹಾ, ಕೇಳ್ತಾರೆ.
ಕೇಳ್ಯಾರ ಅವರು.
ಹೌದು.
ಸಂತೋಷ ಅನಿಸ್ತದ.
ಹೌದಾ?
ಇಲ್ಲಿ ನಮಗ ಹೆಂಗ ಸಿದ್ಧಟಿಗೆ ವಿಷಯ ಬರ್ತದ ಅಂತ ಕೇಳಿದ್ರ?
ಹೆಂಗ್ರಿ?
ಜಗದ್ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹಾಕಿ ಅಕ್ಕವ್ವ ಮಾಯವ್ವ ಲಿಂಗ ಬೀರಣ ದೇವರ ದೇವರಿಗಳಿ ಬಪ್ಪಣ್ಣ ಮಲ್ಕೊಂಡಿದ್ರು.
ಮಲ್ಕೊಂಡಿದ್ರು.
ಕೈಲಾಸದಿಂದ ಸನಂದ ಬತ್ತು.
ಹೌದು.
ಸನಂದ ಬಂದು ಬೀರ್ ದೇವ್ರ ಮೇಲೆ ಬಿದ್ದಾಗ ಬೀರ್ ದೇವ್ರ ನೋಡಿ ಚಟ್ಟನೆ ಚೀರದ.
ಹೌದಾ?
ಚಟ್ಟನೆ ಚೀರದ ಕೂಡಲೇ ಮಾಯವ್ ಎತ್ತರ ಐತೆ. ಮಾಯವ್ ಕೇಳ್ತಾಳ.
ಏನತ್ರಿ?
ಯಪ್ಪಾ, ಯಾಕೆ ಚೀರ್ದಿ?
ಹಾ.
ಆ ಸನಂದದೊಳಗ ಏನದ ಅಂದ ಕೂಡಲೇ ಅವಾಗ ಲಿಂಗ ಬೀರಣ ದೇವ್ರು ಹೇಳ್ತಾನ.
ಏನಂತ?
ಅಕ್ಕ, ನಾವು ನಾಡ ಸಂಚಾರ ಮಾಡಬೇಕಾಗ್ಯದ, ದೇಶ ಸಂಚಾರ ಮಾಡಬೇಕಾಗ್ಯದ, ಭಕ್ತರನ್ನ ಉದ್ಧಾರ ಮಾಡಬೇಕಾಗ್ಯದ, ಭಕ್ತರನ್ನ ರಕ್ಷಣೆ ಮಾಡಬೇಕಾಗ್ಯದ.
ಓ. ಹೌದಾ?
ಧರ್ಮ ಉದ್ಧಾರ ಮಾಡಬೇಕಾಗ್ಯದ, ಧರ್ಮ ಜಾಗರಣೆ ಮಾಡ್ಬೇಕಾಗ್ಯದ ಅಕ್ಕ.
ಹಾ.
ನಾವು ಹೋಗುರು ನಡೆಯ ತಿಳಿದುಕೊಂಡು ಅಕ್ಕಗ ದೇವರಿಗೆ ಬಪ್ಪಣ್ಣ ನಾಲ್ಕು ಮಂದಿ ಕೂಡಿ ನಡ್ಕೋತ ನಡ್ಕೋತ ಎಲ್ಲಿ ಬಂದ್ರು ಅಂತ ಕೇಳಿದ್ರೆ ಗೋದಾವರಿ ನದಿ ದಂಡಿ ಬಳಿಯಕ ಬಂದ್ರು.
ಹೌದು ಹೌದು.
ಗೋದಾವರಿ ನದಿ ದಂಡಿಗೆ ಬಂದು ಬೀಡು ಬಿಟ್ಟಿದ್ರು. ಮುಂಗಿ ಪಟ್ಟಣದ ಕೇಶವರಾಜನ ಆಸ್ಥಾನದ ಬಾಲ್ಯರು ನೀರಿಗೆ ಬಂದಿದ್ರು.
ಹೌದು ಹೌದು.
ನೀರಿಗೆ ಬಂದು ಆ ಬಾಲ್ಯರು ಅಳತಿದ್ರು.
ಹಾ.
ಏನಂತ ಹೇಳಿ ಅಳ್ತಿದ್ರು ಅಂತ ಕೇಳಿದ್ರ?
ಏನು?
ಮುಂಗಿ ಪಟ್ಟಣದ ಕೇಶವರಾಜಾಗ ಮಾರೋಗ ಹೊಡೆದ.
ಹಾ.
ನಾಡು ಮ್ಯಾಗಿನ ವೈದ್ಯರೆಲ್ಲ ಬಂದು ಹೋಗಿಬಿಡ್ತಾರೆ, ನಮ್ಮ ರಾಜನ್ ರೋಗ ಯಾರು ನಿವಾರಣೆ ಮಾಡಿಲ್ಲ.
ಮಾಡಿಲ್ಲ.
ನಮ್ಮ ರಾಜ ಹಿಂಗೆ ಆದ್ರೂ ಸಾಯ್ತಾನ.
ಹೌದು.
ಅಂತ ರಾಜನ ನಾವು ಕಳ್ಕೊಂಡು ಕುಂದಿರ್ತೀವಲ್ಲ ತಿಳಿದುಕೊಂಡು ದುಃಖ ಮಾಡ್ತಿದ್ರು. ಈ ಮಾತು ನನ್ನ ಅಪ್ಪ ಲಿಂಗ ಬೀರಣದವ್ರ ಕಿವಿಗೆ ಬಿತ್ತು.
ಹೌದು.
ಕಿವಿಗೆ ಬಿದ್ದು ಕೂಡಲೇ ಆ ಬಾಲ್ಯರಿಗೆ ಹೇಳ್ತಾನ.
ಏನಂತ್ರಿ?
ಯವ್ವಾ, ನಿಮ್ಮ ರಾಜಾಗಿರ್ತಕ್ಕಂಥ ರೋಗ ನಾನ್ ನಿವಾರಣೆ ಮಾಡ್ತೀನಿ, ನಿಮ್ಮ ರಾಜ ನನಗ ಏನು ಕೊಡ್ತಾನ ಕೇಳ್ಕೊಂಡು ಬರ್ರಿ ಅಂತ ಹೇಳ್ದ.
ಓ. ಹೌದು ಹೌದು.
ಕೊಡ ಅಲ್ಲೇ ಇಟ್ರು.
ಹಾ.
ಓಡ್ಕೊತ ಓಡ್ಕೊತ ರಾಜ ವಾಡಕ್ ಬಂದು ರಾಜ ಕೇಳ್ತಾರ.
ಏನಂತ್ರಿ?
ಯಪ್ಪ, ಗೋದಾವರಿ ನದಿ ದಂಡಿ ಮೇಲೆ ಮಹಿಮಾ ಪುರುಷ ಸಿದ್ಧಿ ಪುರುಷ ಬಂದು ಬೀಡ್ ಬಿಟ್ಟಾನ.
ಹೌದು.
ನಿಮ್ಮ ರೋಗ ನಿವಾರಣೆ ಮಾಡ್ತೀನಲ್ಲ ಕತಾನ.
ಹೌದು.
ಅವನಿಗೆ ಏನ್ ಕೊಡ್ತೀರಿ ಕೇಳ್ಕೊಂಡು ಬರ್ರಿ ಅಂತ ಹೇಳ್ಯಾನ. ನೀವು ಅವನಿಗೆ ಏನ್ ಕೊಡ್ತೀರಿ ಅಂದ ಕಾಲಕ್ಕೆ ಅವಾಗ ರಾಜ ಹೇಳ್ತಾನೆ.
ಏನಂತ್ರಿ?
ರೊಕ್ಕ ಕೊಡ್ತೀನಿ, ರೂಪಾಯಿ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ಬಂಗಾರ ಕೊಡ್ತೀನಿ, ವಜ್ರ ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ, ಬೇಡದ್ರ ಅರ್ಧ ರಾಜ್ಯನೇ ಕೊಡ್ತೀನಿ ಅಂದ.
ಹೌದು ಹೌದು.
ನಾನು ರೋಗ ನಿವಾರಣೆ ಮಾಡಿ ಅಂದ.
ಹಾ.
ಆ ಬಾಲ್ಯರು ಓಡ್ಕೋತ ಓಡ್ಕೋತ ಮತ್ತೆ ಗೋದಾವರಿ ದಂಡಿ ಬೆಳಕ ಬಂದು ಹೇಳ್ತಾರ.
ಏನಂತ್ರಿ?
ಯಪ್ಪ, ನಮ್ಮ ರಾಜ ರೊಕ್ಕ ಕೊಡ್ತೀನಿ ಅಂದ, ರೂಪಾಯಿ ಕೊಡ್ತೀನಿ ಅಂದ್ರೆ ಬೆಳ್ಳಿ ಬಂಗಾರ ಎಲ್ಲ ಕೊಡ್ತೀನಿ ಅಂದಾನ.
ಹೌದು.
ನಮ್ಮ ರಾಜನ್ ರೋಗ ನಿವಾರಣೆ ಮಾಡಕತ್ರಿ ನಡ್ರಿ ತಿಳಿ. ಆ ಬಾಲ್ಯರು ನನ್ನ ಅಪ್ಪ ಲಿಂಗ ಬೀರಣದೇವ್ರು ಕರ್ಕೊಂಡು ಹೋದ್ರು. ನನ್ನ ಅಪ್ಪ ಲಿಂಗ ಬೀರಣದೇವ್ರು ರಾಜ್ಯ ಒಡೆದಾಗ ತನ್ನ ಪಾದ ಸ್ಪರ್ಶ ಮಾಡ್ದ.
ಹೌದು
ಪಾದ ಸ್ಪರ್ಶ ಮಾಡಿ ರಾಜನ ಬಳಿಯಕ್ ಹೋದ.
ಹಾ.
ರಾಜನ ಬಳಿಯಕ್ ಹೋಗಿ ರಾಜ್ಯಾಗ ನೋಡ್ದ, ರಾಜ ರೋಗದಿಂದ ನರಳುತ್ತಿದ್ದ, ತ್ರಾಸ ಬಾಳಿತ್ತು.
ಹೌದು ಹೌದು.
ತ್ರಾಸ ಬಾಳಿತ್ತು. ನನ್ನ ಅಪ್ಪ ಲಿಂಗ ಬೀರಂದವ್ರು ಏನ್ ಮಾಡುತ್ತ ಕೇಳಿದ್ರ, ತನ್ನ ಕೈ ಒಳಗೆ ಹಿಡಿ ಭಂಡಾರವನ್ನು ಹಿಡ್ಕೊಂಡು, ತನ್ನ ಕೈ ಒಳಗೆ ಹಿಡಿ ಭಂಡಾರವನ್ನು ಹಿಡ್ಕೊಂಡು ರಾಜನ ಮ್ಯಾಲ ಹೊಡೆದು ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಹಿಡ್ಕೊಂಡು,
ರಾಜ ಇರ್ತಕ್ಕಂಥ ಮಾರೋಗೆಲ್ಲ ನಿವಾರಣೆ ಆಯ್ತು. ಹಣಮ
ಹೌದಾ?
ನಿವಾರಣೆ ಆಯ್ತು. ಧಕ್ಕನೆ ರಾಜ ಕಾಲಿಗೆ ಬಿದ್ದ.
ಹೌದಾ?
ಕಾಲಿಗೆ ಬಿದ್ದು ಕೇಳ್ತಾನ, ಯಪ್ಪ, ಎಲ್ಲ ಕಡೆಗೆ ತೋರಿಸಿನಿ, ಎಲ್ಲಿನೂ ಆರಾಮಾಗಿದ್ದಿಲ್ಲ ನನಗೆ.
ಏನಂತ್ರಿ? ಹೌದು.
ನೀ ನನಗೆ ಆರಾಮ ಮಾಡಿದಂದ ಒಳಕ್ ನಿನಗೆ ಏನು ಬೇಕು ಕೇಳಂದ.
ಹೌದು.
ಅವಾಗ ನನ್ನ ಅಪ್ಪ ಲಿಂಗ ಬೇಡಂದ್ರೆ ಕೇಳ್ತಾನ, ರಾಜ್ಯ ರೊಕ್ಕ ಬೇಡ, ರೂಪಾಯಿ ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ವಜ್ರ ಬೇಡ, ರಾಜ್ಯ ಬೇಡ, ರಾಜಕೀಯ ಬೇಡ.
ಏನಂತ್ರಿ? ಹೌದು.
ಜಂಬಿಗೆ ಜಮಖಂಡಿ ನಾಡಿನೊಳಗೆ ಕ್ವಾಣೇಶ್ವರ ದೈತ್ಯ ಮದ ಏರಿ ಮೆರ್ಲಿಕತ್ತಾನು.
ಹೌದು.
ಅವನಿಗೆ ಮರ್ದನ ಮಾಡ್ಬೇಕಾಗ್ಯದ.
ಹಾ.
ಮರ್ದನ ಮಾಡ್ಬೇಕಾದ್ರೆ ಮೂರು ಸಾಮಾನ್ಯಗಳು ಬೇಕು. ಆ ಮೂರು ಸಾಮಾನ್ಯಗಳು ನನಗೆ ಮಾಡಿಸ್ಕೊಡು ಅಂದ.
ಹೌದು ಹೌದು.
ಮಾಡಿಸ್ಕೊಡು ಅಂದ. ಯಾಕಗಲ ತಿಳ್ಕೊಂಡು ಆ ಮುಂಗಿ ಪಟ್ಟಣದ ಕೇಶುರಾಜ ಆ ಕಂಬರ ಕಾಳಣ್ಣನ ಮನೆಗೆ ಬಂದತ್ತಾನ.
ಏನಂತ್ರಿ?
ಕಾಳಣ್ಣ, ರುಮ್ಮ ಚೂರಿ, ವಾಯುಗಂಗಳ, ಪಂಚಡಂಗಿ ಇವು ಬೀರ್ ದೇವ್ರಿಗೆ ಬೇಕಾಗ್ಯಾವ.
ಹೌದು.
ಇವು ಮಾಡಿಸಿ ಕೊಡುವಂತಂದ ಕಾಲಕ್ಕೆ ಕಂಬರ ಕಾಳಣ್ಣ ಯಾಕಾಗಲ್ಲಂದ.
ಹೌದು.
ಯಾಕಾಗಲ್ಲ ತಿಳಿದುಕೊಂಡು ಮೂರೂರು ಮುಂಗಡಿ ಮ್ಯಾಲ ಉಕ್ಕಿನ ಕುಲುಮಿ ಹೂಡಿ ಐತಾರ ಅಮಾವಾಸ್ಯೆ ದಿವಸ ಆ ಕಂಬರ ಕಾಳಣ್ಣ, ಕಂಬರ ಕಾಳಣ್ಣ ಹೆಂಡತಿ ನಿಚ್ಚ ದಿಗಂಬರಾದ್ರು.
ಹೌದು.
ಮೈ ಮ್ಯಾಗ ಒಂದು ತುಂಡು ಬಟ್ಟಿನೂ ಇದ್ದಿದ್ದಿಲ್ಲ.
ಹೌದು ಹೌದು.
ಹಂಗ ಸಾಮಾನ್ಯಗಳು ತಯಾರು ಮಾಡ್ಬೇಕಾದ್ರೂ ಏನು ಬಟ್ಟಿ ಧರಿಸಬಾರ್ದಾಗಿತ್ತು.
ಹಾ.
ಆ ಕಂಬರ ಕಾಳಣ್ಣ, ಕಂಬರ ಕಾಳಣ್ಣ ಹೆಂಡತಿ ನಿಚ್ಚ ದಿಗಂಬರಾಗಿ ಸಾಮಾನ್ಯಗಳ ತಯಾರು ಮಾಡಕತ್ತರು. ಎಷ್ಟು ಪ್ರಯತ್ನ ಮಾಡಿದ್ರು ಸಾಮಾನ್ಯಗಳ ತಯಾರು ಆಗಲ್ಲ ಅದು.
ಹೌದು ಹೌದು.
ಅಲ್ಲೇ ದೇವರಿಗೆ ಬಪ್ಪಣ್ಣಿದ್ದ.
ಹಾ.
ತ್ರಿಕಾಲ ಜ್ಞಾನಿ ತಿಳ್ಕೊಂಡ ಗುರುವಿಗೆ ಹೇಳ್ತಾನೆ ಬೀರ್ ದೇವರಿಗೆ, ಯಪ್ಪ, ನೀ ಕೇಳಿರ್ತಕ್ಕಂಥ ಸಾಮಾನ್ಯಗಳು ತಯಾರಾಗಬೇಕಾದ್ರೂ ಸುಮ್ಮ ಆಗುದಿಲ್ಲ.
ಏನಂತ್ರಿ? ಹೌದು ಹೌದು.
ನರಬಲಿ ಆಗಬೇಕು.
ಹೌದು.
ಏನಾಗಬೇಕು? ನರಬಲಿ ಆಗಬೇಕು.
ಹೌದು.
ಈ ಕುಲಿಮಿ ಒಳಗೆ ಜಿಗಿತೀನಿ ನಾನು. ಈ ಕುಲಿಮಿ ಒಳಗೆ ಜಿಗಿದು ಪ್ರಾಣ ತ್ಯಾಗ ಮಾಡ್ತೀನಿ.
ಹಾ.
ಮುಂದ ಆ ಮೂರು ಪಟ್ಟಾದ ಬಳಕ ಬಾರಾಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ನಿನ್ನ ಸೇವಾ ಮಾಡ್ತೀನಿ ಅಂತ ತಿಳಿದುಕೊಂಡು ಗುರುವಿಗೆ ಹೇಳಿ ದೇವರಿಗೆ ಹೇಳಿ ಬಪ್ಪಣ್ಣ ಕುಲಿಮಿ ಒಳಗೆ ಜಿಗದ ತನ್ನ ಪ್ರಾಣ ತ್ಯಾಗ ಮಾಡ್ದ. ಮೂರು ಸಾಮಾನ್ಯಗಳು ತಯಾರಾದವು.
ಹೌದು ಹೌದು.
ಅವು ಯಾವರಿಪ್ಪ ಸಾಮಾನ್ಯಗಳು?
ರುಮಚೂರಿ, ವಾಯುಗಂಗಳ, ಪಂಚಡಂಗಿ ಮೂರು ಸಾಮಾನ್ಯಗಳು ತಯಾರಾದವು.
ಹಾ.
ಆ ಮೂರು ಸಾಮಾನ್ಯಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದ.
ಬಂದ.
ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲವ ಸೋಸಿ ನೋಡ್ದ. ಮೂರು ದಿಕ್ಕು ಜೋಗಳು ಪಾಡ್ತಿತ್ತು.
ಹೌದ್.
ಜಂಬಿಗೆ ಜಮಖಂಡಿ ನಾಡು ಶಿವಾಳ ಬಿದ್ದಿತ್ತು, ಹಾಳ ಬಿದ್ದಿತ್ತು.
ಹಾಳು ಬಿದ್ದಿತ್ತು. ಹಾ.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶಿ ಕೇಳ್ತಾನ, ಯಪ್ಪ, ನನ್ನ ಮ್ಯಾಲ ಏರಿ ನಾಡಿನ ಹೊಲವ ಸೋಸಿ ನೋಡಿದಿ, ಇಲ್ಲಿಗೆ ಬಂದಿದ್ದು ನನಗೆ ಏನಾರ ಖೂನ ಕೊಡು ಅಂದ ಕಾಲಕ್ಕೆ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರು ಏನು ಖೂನ ಕೊಟ್ಟಂತ ಕೇಳಿದ್ರ, ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲ ನಾಗಟಾಣ ಅನಿಸ್ನೇತೇಳಿ ಖೂನ ಕೊಟ್ಟ.
ಏನಂತ? ನೋಡಿದಿ, ಏನ್ ಖೂನ ಕೊಟ್ರಿಪ್ಪ?
ಪೂನಾ ಕೊಟ್ಟು ಮುಂದೆ ಕ್ವಾಣೇಶ್ವರ ದೈತ್ಯನ ಮರ್ದಾನ ಮಾಡ್ದ.
ಮಾಡ್ದ.
ಕ್ವಾಣೇಶ್ವರ ದೈತ್ಯನ ಮರ್ದಾನ ಮಾಡಿ ಅವು ಮೂರು ಸಾಮಾನುಗಳು ಎಲ್ಲಿಟ್ಟ ಅಂತ ಕೇಳಿದ್ರ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗೋಟೆ ಗ್ರಾಮದೊಳಗೆ ಅವು ಮೂರು ಸಾಮಾನುಗಳು ಇಟ್ಟಾನ.
ಎಲ್ಲಿರಿಪ್ಪ?
ಹೌದು.
ಹಿಂಗ ಸಿದ್ಧಾಟಿಗೆ ವಿಷಯ ಅದ.
ಹೋಗಿನು.
ಹಾ.
ಹೌದಾ?
ನೀವೇನು ಕೇಳಿರಲ್ಲ ಇದು ಪ್ರಶ್ನೆ, ಇದು ಯಾವ ಸಿದ್ಧಾಟಿಗೆ ಒಳಗನು ಇಲ್ಲ.
ಹಾ. ಇಲ್ಲ.
ಇದು ಯಾವ ಸಿದ್ಧಾಟಿಗೆ ಹಿಂಗ ಸಿದ್ಧಾಟಿಗೆ ವಿಷಯ ಹತ್ಕೊಂಡು ಬಂದಿರಬೇಕು.
ಹೌದು.
ಹೇಳಿದ್ರೆ ಹಿಂಗ ತಿಳಿದಿರ ಜನಕ.
ಬೀರಣ್ಣ ದೇವರ ಚಂಡಿನ ಆಟ ಆಡ್ಯಾನ.
ಹೌದು.
ಚಂಡಿನ ಬಗ್ಗೆ ಕೇಳಿದ್ರೆ ಹೇಳಕ್ ಬರ್ತದ.
ಹಾ.
ರುಮಚೂರಿ ವಾಯುಗಂಗಳ ಪಂಚಡಂಗಿ ಬಗ್ಗೆ ಹೇಳಿದ್ರೆ ಹೇಳಕ್ ಬರ್ತದ.
ಹೌದು.
ಖರೆ ನೀವೇನು ಕವಣಿ ಯಾರೋ ಬೆಳ್ಳಿ ಕವಣಿ ಮಾಡಿಕೊಟ್ಟಾರಲ್ಲ, ಈ ಬೆಳ್ಳಿ ಕವಣಿ ಬೀರ ದೇವ್ರಿಗೆ ಬೇಕಾಗಿಲ್ಲ, ಯಾವನು ಕೊಟ್ಟಿಲ್ಲ ಅಂತೇಳಿ ಹಿಂಗ ಮಠ ಮನೆಯವ್ರು ಹೇಳ್ಯಾರ.
ನಮಗ ತಿಳಿದಷ್ಟು.
ನನಗ ಇದು ಸಿಕ್ಕಿಲ್ಲ.
ಹಾ.
ಸಿಕ್ಕಿಲ್ಲ ನಮ್ಗೆ.
ನೀವು ಯಾವ ಬುಕ್ದಾಗ ಕೇಳಿರಿ ನೋಡು, ಇದನ್ನು ಕೂಡ ನನಗೆ ಸಿಕ್ಕಿಲ್ಲ. ಇನ್ನ ಒಂದು 18ರೊಳಗೆ ಕೇಳಕತ್ತೀರಿ, ಅದು ಹುಡುಕ್ಯಾಡಕತ್ತೀನಿ ನಾನು, ಪ್ರಯತ್ನ ಮಾಡಕತ್ತೀನಿ.
ಹೌದು. ಪ್ರಯತ್ನ ಮಾಡಕತ್ತೇವು.
ಯಾಕಂತ ಕೇಳಿದ್ರ ಕುದುರಿನೂ ನಂದೇ ಐತಿ, ಜಬ್ರಿನೂ ನಂದೇ ಐತಿ, ಹಾಡವನು ನಾನೇ, ಮಾತಾಡೋನು ನಾನೇ, ಪುಸ್ತಕ ಎತ್ತಾಡವ್ ನಾನೇ.
ಹೌದು ಹೌದು. ಒಟ್ಟು ತರ.
ಖರೆ ನಿಮ್ಮಂಗ ಹಾಡೋರು ಆ ಮಾಸ್ತರ್ಗಳು ನಂಬಲಕ್ಕ ಹಿಂಗ ಎಕ್ಸ್ಟ್ರಾ ಇಲ್ಲ,
ಇಲ್ಲ ಇಲ್ಲ, ಎಲ್ಲ ನಮ್ಮದೇ ಅದು.
ಹೌದು.
ಎಲ್ಲ ನಮ್ಮದೇ ಐತಿ. ಆ ಸರಿಜೋಡಿ ಕಲಾವಂತರು ಪ್ರಶ್ನೆ ಕೇಳ್ಯಾರ, ನೀವು ಪ್ರಶ್ನೆ ಕೇಳಿರ್ತೇಳಿ ದೈವದವರು ಟಾಳಿ ಕೊಟ್ರೆ ಅವ್ರಿಗೆ ನಾವು ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಹೌದು ಹೌದು.
ಕೇಳ್ರಿ. ಹಾ, ಅವ್ರಂಗ ಕವಣಿ ಪಿವಣಿ ನಾ ಕೇಳಲ್ಲ, ನಾನು ಸಿದ್ಧಾಟಿಗೆ ವಿಷಯ ಕೇಳ್ತೀನಿ ನಾನು.
ತಾಳಿ ಅಲೈ.
ಹೌದು ಹೌದು.
ಯಾಕಂತ ಕೇಳಿದ್ರ ಎಲ್ಲರಿಗೂ ಗೊತ್ತಿರ್ಬೇಕು, ಹಂಗ ಕೇಳ್ಬೇಕು.
ಹಂಗೆ ಕೇಳ್ಬೇಕು. ಹೌದು.
ಪ್ರಶ್ನೆಗೆ ಏನಂತ ಕೇಳಿದ್ರ, ಕೈಲಾಸದೊಳಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರತಕ್ಕಂಥ ಭಕ್ತಿಯನ್ನು ಮಾಡ್ದ.
ಏನು? ಮಾಡ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಡಾಯ್ತು.
ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಹೌದೌದು.
ಅವರೇ ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ್, ಕರಣಿ ಮಲಕಾರ ಸಿದ್ಧ.
ಸಿದ್ಧ.
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಇನ್ನು ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಅವ್ರು ಯಾರಿಪ್ಪ?
ಅವ್ರು ಯಾರಂತ ಕೇಳಿದ್ರ, ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡೆ ಹುಟ್ಟ ಕಣ್ಣು ಮತ್ತೆ ಒಬ್ಬಾಕಿನ ಹೆಣ್ಮಗಳು ರೆಬಕಾದೇವಿ.
ಹೌದು. ಹೌದು ಹೌದು.
ಇವರು ನಾಲ್ಕು ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು. ಇವರು ಹೊರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು. ಹಾ.
ಕೈಲಾಸದಿಂದ ಯೋಗಿನಾದ ಅಮೋಘ ಸಿದ್ದೇಶ್ವರ ಬರುವಂತ ಸಮಯದೊಳಗೆ ಮಳಿ ಕೀಲು ಬೆಳೆ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದಿದ್ದ.
ಹೌದು.
ಬಂದಿದ್ದ.
ಹಾ.
ಇವ್ರೇನು ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವ್ರು ಮೂರು ಮಂದಿ ಇದ್ರಲ್ಲ, ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟು ಕೊಟ್ಟ.
ಹಾ. ಕೊಟ್ಟ.
ಯಾರ? ಅಮೋಘ ಸಿದ್ಧ.
ಹೌದು.
ತೇರ್ವಾಡ ಮಂಗರಾಗಿ ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಸಿದ್ಧ ನೇಮದ ಬೆತ್ತ ಕೊಟ್ಟ.
ಹೌದು.
ಇವ್ರದಿಲ್ಲಿ ಮುಗೀತು.
ಹಾ.
ಇನ್ನ 4 ಮಂದಿ ಹೊರಗಿನ ಮಕ್ಕಳು ಅವತಾರ ಅವತರಿಸಿದ್ದು ದೇವೇಂದ್ರ ಬಿಳಿಯಾನ್ಸಿದ್ ಎರಡನೇದವ.
ಹೌದು.
ಬಿಳಿಯಾನ್ಸಿದ್ರ ಹೊಟ್ಟಿಲೆ ಎರಡನೇ ಮಗ ಹನುಮಳದ ಹೋಗ್ಸಿದ್ದ ಹುಟ್ಟಿ ಬಂದ.
ಹೌದು ಹೌದು.
ಹನುಮಳದ ಹೋಗ್ಸಿದ್ದ.
ಹಾ.
ಹನುಮಳದ ಹೋಗ್ಸಿದ್ದಿವ ಅಮೋಕ್ಷಿದನ ಮೊಮ್ಮಗ.
ಮೊಮ್ಮಗ.
ಮೊಮ್ಮಗನ ಲಗ್ನ ಆಯ್ತು.
ಹೌದು.
ಲಗ್ನ ಆಯ್ತು. ಆ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತಿದ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತಿದ. ಅಮೋಕ್ಷಿದನ ಬಲಕ್ಕೆ ಬಂದು ಕೇಳ್ತಾನ ಹನುಮಳದ ಹೋಗ್ಸಿದ್ದ.
ಏನಂತ್ರಿ?
ಮತ್ತೆ ನಾನು ನಾಡು ನಗರ ನೋಡಕ್ ಹೊಂಟೀನಿ, ನಾಡು ನಗರ ತಿರ್ಗಾಡಕ್ ಹೊಂಟೀನಿ, ನಿನ್ನ ಕೈಯಾಗಿನ ಬೆತ್ತ ಕೊಡು ಅಂದ.
ಹಾ. ಹೌದು. ಹೌದು.
ಅವಾಗ ಹೊನಮಳದ ಹೋಗ್ಸಿದ್ದ ಅಂದ ಕೂಡಿ ಮುತ್ಯ ತಾನ.
ಏನಂತ್ರಿ?
ಯಪ್ಪ, ಈ ಬೆತ್ತ ತಗೊಂಡ್ರ ನಿನಗ ಮಾತ್ರ ಮಕ್ಕಳಾಗಲ್ಲ ಅಂತ ಹೇಳ್ದ.
ಆಗಲ್ಲ.
ಆಗಲ್ಲ ಅಂದ.
ಹೌದು.
ಮುತ್ಯಾಗತ್ತಾನ.
ಹೌದು.
ಮುತ್ಯ ನನಗ ಮಕ್ಕಳಾಗಲ್ ಬಿಡಲ್ಲ, ಯಾಕ ಭಕ್ತರಿಗೆ ಮಕ್ಕಳಾದ್ರೆ ಸಾಕು, ಭಕ್ತರಿಗೆ ಸಿರ್ತಾನೆ ಸಿಕ್ಕರೆ ಸಾಕು, ನಿನ್ನ ಕೈಯಾಗಿನ ಬೆತ್ತ ನನಗ ಬೇಕೇ ಬೇಕು ಮುತ್ಯ ಅಂತೇಳಿ ಹಠ ಮಾಡಿ ತಗೊಂಡ.
ಹೌದು. ತಗೊಂಡ.
ತಗೊಂಡ ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಆಗಿಲ್ಲ.
ಊರನ ಮಂದಿ ನಿಂದ್ಯಾದ ಮಾತಾಡಕತ್ರು.
ಏನಂತ್ರಿ?
ಒಟ್ಟಿದ ಕುಳವಾನ ನೋಡಬಾರ್ದು, ಸಣ್ಣ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ಮುಂಜಾನೆ ಎದ್ದು ನೋಡಬಾರ್ದು ಅಂತೇಳಿ ಊರನ ಮಂದಿ ಚುಚ್ಚು ಚುಚ್ಚು ಮಾತಾಡಕತ್ರು.
ಹೌದು ಹೌದು.
ಅವಾಗ ಹೆಂಡತಿ ಈ ಬೆತ್ತದ ಸಲುವಾಗಿ ನಮಗ ಮಕ್ಕಳಾಗಲ್ಲ ಯಾವ.
ಏನಂತ್ರಿ? ಹೌದು.
ಆ ಮುತ್ಯನ ಬಲ್ಯಕ್ ಹೋಗಿ ಒಂದೇ ಒಂದು ಫಲಸಂತನ ಬೇಡ್ಕೊಂಡು ಬರ್ರಿ ಅಂತ ಹೇಳಿದ್ರು.
ಹೌದು.
ಯಾಕಾಗಲ್ಲ ತಿಳ್ಕೊಂಡು ಮುತ್ಯನ ಬಲ್ಯಕ್ ಬಂದತ್ತಾನ.
ಏನಂತ್ರಿ?
ಮುತ್ಯ, ನಾ ಎಲ್ಲ ಮಕ್ಕಳು ಬ್ಯಾಡ ಅಂದಿದ್ ಖರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ, ಒಂದೇ ಒಂದು ಆ ಕೂಸಿಗೆ ಕೊಡು, ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂದ ಕೂಡಲೇ ಅವಾಗ ಅಮೋಕ್ಷಿದ ತಾನ.
ಹಾ. ಏನಂತ್ರಿ?
ಮಗನ, ಮೊದಲೇ ನಿನಗೆ ಹೇಳಿದ್ ನಾನು, ನನ್ನ ಕೈಯಾಗಿನ ಬೆತ್ತ ನಿನ್ನ ಕೈಯಾಗ ಹೋಗ್ಯದ ಬಳಕ ನಿನಗೆ ಏನು ಮಾಡಿದ್ರು ಮಕ್ಕಳು ಹುಟ್ಟಲ್ಲ ಅಂತ ಹೇಳ್ದ.
ಹಾ. ಹೌದು. ಹೌದು ಹೌದು.
ನೀ ಏನು ಮಾಡಿದ್ರು ನಿನಗೆ ಮಕ್ಕಳು ಹುಟ್ಟಲ್ಲ ಅಂತ ಹೇಳ್ದ.
ಹಾ.
ಮುತ್ಯ ನಾನು ಮಕ್ಕಳು ಇರ್ಲಾರ್ದೆ ಮನೆಗೆ ಹೋಗಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ.
ಏನಂತ್ರಿ?
ನಿನಗ ಮಕ್ಕಳಿಲ್ಲ, ನಿನ್ನ ತಮ್ಮಗೆ 8 ಮಂದಿ ಮಕ್ಕಳದಾರ, ನಿನ್ನ ಅಣ್ಣಗೆ 8 ಮಂದಿ ಮಕ್ಕಳದಾರ.
ಹೌದು. ಹೌದು.
ಕೊಟ್ರ ಅವ್ರ ಬಲ್ಯಕ್ಕ ತಗೊಂಡ್ ಬಾ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತನೇ ಅಂತೇಳಿ ಮುತ್ಯ ಹೇಳ್ದ.
ಹೌದು.
ಅಲ್ಲಿದಿಂದ ಅಚ್ಚಗಾಂವಕ್ಕೆ ಹೋದ, ಹೊನಮಳಿದ ಹೋಗ್ಸಿದ್ದ.
ಹೌದು ಹೌದು.
ಎಲ್ಲಿ? ಸೊಲ್ಲಾಪುರ ಜಿಲ್ಲಾ, ಅಕ್ಕಲಕೋಟ ತಾಲೂಕು.
ಅಚ್ಚ.
ಅಚ್ಚಗಾಂವಕ್ಕೆ ಹೋದ.
ಹೌದು.
ಅಚ್ಚಗಾಂವಕ್ಕೆ ಹೋಗಿ ಶೀಲಿಸಿದ್ರ ಬಲ್ಯ ಕೇಳ್ತಾನ.
ಏನಂತ್ರಿ?
ತಮ್ಮ, ನಿನಗೆ 8 ಮಂದಿ ಮಕ್ಕಳದಾರ, ನನಗೆ ಮಕ್ಕಳಿಲ್ಲ, ಅದ್ರಾಗ ಒಂದು ಮಗನಿಗೆ ಕೊಡು ಅಂದ.
ಹೌದು. ಹೌದು.
ಅವಾಗ ಅಚ್ಚಗ ಶೀಲಿಸಿದ್ ಹೇಳ್ತಾನ.
ಏನಂತ್ರಿ?
ರೊಕ್ಕ ಕೇಳು, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಕೊಡಂಗಿಲ್ಲ, ನೀ ಇಲ್ಲಿದಿಂದ ಹೋಗಂದ.
ಹೌದು.
ಅಲ್ಲಿಂದ ಇಂದಾಪುರಕ್ಕೆ ಹೋದ.
ಹೌದು.
ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷದ ಕೇಳ್ತಾನ.
ಏನಂತ್ರಿ?
ಅಣ್ಣ, ನಿನಗೆ 8 ಮಂದಿ ಮಕ್ಕಳದಾರ, ಅದ್ರಾಗ ಒಂದು ಮಗನಿಗೆ ಕೊಡು, ನಾ ಜ್ವಾಕಿ ಮಾಡ್ತೀನಂದ, ನನ್ನ ಸೇವಾ ಇಟ್ಕೋತೀನಂದ.
ಹೌದು. ಹೌದು.
ಅವಾಗ ಇಂದಾಪುರ ಬುಳ್ಳೋಕ್ಷಿದ್ ಹೇಳ್ತಾನ.
ಏನಂತ್ರಿ?
ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ಏನ್ ಬೇಕಾದ ಕೇಳ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಮಾತ್ರ ಕೇಳಬೇಡ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಹೌದು.
ಯಾರೋ ಬುಳ್ಳೋಗ್ಸಿದ್ದ.
ಹೌದು ಹೌದು.
ಅವನು ಕೊಡಲ್ಲ ಅಂದ, ಇವನು ಕೊಡಲ್ಲ ಅಂದ, ಹೆಂಗ ಮಾಡಿ ಮುತ್ತೆ ಹೇಳಿದ ಮಾತು ನೆನಪಿಗೆ ಬತ್ತು.
ಹೌದು.
ಕೊಟ್ರು ತಗೊಂಡ ಬಾ ಅಂತ ಹೇಳ್ಯಾನ, ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಹೌದು.
ನಮ್ಮ ಅಣ್ಣಗೆ ಹೇಳಾರ್ದೆ ನಮ್ಮ ಅಣ್ಣನ ಮಗನಿಗೆ ಹೊತ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡ್ದ. ಅಣ್ಣನ ಮಗ ಅಂಗಳದಾಗ ಅಂಬಗಲ ಹಚ್ಚಿ ಸಿದ್ದರಾಯ ಮುತ್ತೆ ಅಂತೇಳಿ ಆಡಕತ್ತಿದ್ದ.
ಹೌದು ಹೌದು.
ಕೂಸು ಸಣ್ಣದಿತ್ತು.
ಹಾ.
ಈ ಕೂಸಿಗೆ ಒಯ್ಬೇಕಂತ ತಿಳ್ಕೊಂಡು ತನ್ನ ಹೆಗಲ ಮ್ಯಾಗ ತಗೊಂಡು ಓಡಕತ್ತ ಆ ಬುಳ್ಳೋಕ್ಷದ ನೋಡ್ದ ಅಣ್ಣಿದ್ದವ.
ಹೌದು ಹೌದು.
ನನ್ನ ತಮ್ಮಗ ನಾ ಎಷ್ಟು ಹೇಳಿದ್ರು ಕೂಡ ನನ್ನ ತಮ್ಮ ನನ್ನ ಮಾತು ಹೇಳಾರ್ದೆ ನನ್ನ ಮಗನಿಗೆ ತಗೊಂಡು ಹೊಂಟ ನನ್ನ ಬಳಕ.
ಹೌದು.
ನನ್ನ ಮಗನಿಗೆ ಅವನು ಬಲಿಯಕ್ಕೆ ಬಿಡಬಾರ್ದು, ಓಡಿ ಹೋಗಿ ಕಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಅಣ್ಣ ಬೆನ್ ಹತ್ತದ.
ಹೌದು.
ಅಣ್ಣ ಹಿಂದ ಅಣ್ಣನ ಹೆಂಡತಿ ಬೆನ್ ಹತ್ತದಳು.
ಹಾ.
ಹಿಂಗ ಮೂರು ಮಂದಿ ಓಡಕತ್ರು. ಬೆಳಗಾವ್ ದಾಟಿದ್ರು, ಹತ್ತನಿ ದಾಟಿದ್ರು. ಮುಂದೆ ಐನಾಪುರ ಬಲಿಯಕ್ ಬಂದು ಒಂದು ಕೆರೆ ಹತ್ತು.
10.
ಕೆರೆ ಬಲಿಯಕ್ ನಿಂತು ಹೊಳ್ಳಿ ನೋಡ್ದ, ಅಣ್ಣ ವೈನಿ ಹಿಂದ ಬೆನ್ ಹತ್ತಿದ್ರು.
ಹೌದು.
ಈ ಕೂಸಿಗೆ ಇವ್ರು ಬಿಡಂಗಿಲ್ಲ ಬಾ ತಿಳಿದುಕೊಂಡು ಐನಾಪುರ ಬಲಿಯಕ್ ಬಂದು ಒಂದು ಕೆರೆ ಹತ್ತಿತ್ತು.
ಹೌದು.
ಆ ಹೆಗಲಿನಾಗಿರ್ತಕ್ಕಂಥ ಕೂಸಿಗೆ ಎತ್ತಿ ಒಯ್ದು ಕೆರೆಯಾಗ ಒಕ್ಕಾಡ್ದ.
ಹೌದು.
ಎಲ್ಲಿ ಒಕ್ಕಾಡ್ದ?
ಕೆರೆಯಾಗ.
ಕೆರೆಯಾಗ ಒಕ್ಕಾಡ್ದ.
ಹೌದು.
ಕೆರೆಯಾಗ ಒಕ್ಕಾಡ್ದ. ಅಣ್ಣ ಬಂದ ತಾನ, ನನ್ನ ಮಗನಿಗೆ ಯಾಕೆ ಕೆರೆಯಾಗ ಒಕ್ಕಾಡಿದ ಅಂತ ಕೇಳ್ದ.
ಹೌದು.
ಅವಾಗ ತಮ್ಮ ತಾನ, ನಿನ್ನ ಮಗ ಇದ್ರ ನೀ ಮೂರ್ ಮಾತು ಕರಿ.
ಏನಂತ? ಹಾ.
ನೀ ಮೂರ್ ಮಾತು ಕರಿ ಅಂದ್ರೆ ನಿನ್ನ ಬೆನ್ ಹತ್ತಿ ಬಂದಂದ್ರೆ ನೀ ಕರ್ಕೊಂಡು ಹೋಗು.
ಹಾ.
ನಿನ್ನ ಮಗನಿಗೆ ಕರ್ಕೊಂಡು ಹೋಗು.
ಹೌದು.
ನಾ ಕರೆದ ಕೂಡಲೇ ನನಗ ನನ್ನ ಮಾತಿಗೆ ಬಂದಂದ್ರ ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ನ್ಯಾಯ ಆಯ್ತು. ಆ ಇಂದಾಪುರ ಬುಳ್ಳೋಗ್ಸಿದ್ದ ಮೂರ್ ಮಾತು ಕರೆದ. ಎಷ್ಟು ತಂದಿ ಕರೆದ್ರು ಕೂಡ ತಂದಿ ಮಾತಿಗೆ ಮಗ ಎದ್ದು ಬರ್ಲಿಲ್ಲ.
ಬರ್ಲಿಲ್ಲ.
ಹೊನ್ಮಳದ ಹೋಗ್ಸಿದ್ದ.
ಹಾ.
ಹೊನ್ಮಳದ ಹೋಗ್ಸಿದ್ದ. ಆ ಮಗು ಸಿದ್ರ ಅಂತೇಳಿ ಆ ಒದರಿ ಏನ್ ಮಾಡೋದು ಕೇಳಿದ್ರೆ ತನ್ನ ಕೈಯಾಗಿರ್ತಕ್ಕಂಥ ಬೆತ್ತ ನೀರಾಗ ಕಡ್ದ. ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಆ ಕೂಸು ಮ್ಯಾಗ ಬತ್ತು.
ಹೌದು.
ಮ್ಯಾಗ ಬತ್ತು. ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆಲಸಿದ್ದ ತಿಳಿ ನಾವು ಬದಲಾಯ್ತು.
ಹೌದಾ?
ಇಲ್ಲಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪ್ರಶ್ನೆ ಏನು ಕೇಳೋದು ಕೇಳಿದ್ರ,
ಯಾನ್ ಕೇಳ್ಬೇಕತ್ರಿಪ್ಪ ಕ್ವಶನ?
ಕೈಲಾಸದಿಂದ ತಗೊಂಡು ಬಂದಿರತಕ್ಕಂತ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ಒಬ್ಬೊಬ್ರಿಗೆ ಕೊಟ್ಟಾನ.
ಹೌದು.
ಕೊಟ್ಟಾನ.
ಇಲ್ಲಿ ಮೊಮ್ಮಗನು ಮುತ್ಯನ ಕೈಯನ್ನು ಬೆತ್ತ ಬೇಡನ. ಈ ಬೆತ್ತ ಮುತ್ಯನ ಬೆಲಕ ಎಲ್ಲಿದಿಂದ ಬಂದಿತ್ತು?
ಎಲ್ಲಿಂದ ಬಂದಿತ್ತು?
ಎಲ್ಲಿದಿಂದ ಬಂದಿತ್ತು ಅಂತಕ್ಕಂಥ ಒಂದು ಸಣ್ಣ ಪ್ರಶ್ನೆ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಅನಭಾವಿ ಕಲಾವಿದರಿಗೆ ಪಾಳೆ ಹೋಗ್ತದೆ.
ಹಾ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಹೌದು.